ಊರಲ್ಲಿ ಜೀವ ಅಂತ ಒಬ್ಬ ವ್ಯಾಪಾರಸ್ಥ ಇರ್ತಾನೆ. ಅವನು ಯಾವಾಗಲೂ ಅವನ ತಕ್ಕಡಿನ ಜೊತೆಯಲ್ಲೇ ಇಟ್ಕೊಂಡಿರ್ತಾನೆ. ಒಂದು ಸಲ ಏನಾಗುತ್ತೆ, ಅವನಿಗೆ ಪಕ್ಕದ ಊರಿನಲ್ಲಿ ವ್ಯಾಪಾರ ಮಾಡ್ಕೊಂಡು ಬರೋದಿರುತ್ತೆ, ಏನೋ ಕೆಲಸ ಇರುತ್ತೆ. ಹಾಗಾಗಿ ಅವನು ಹೊರಡ್ತಾನೆ. ಹೋಗ್ತಾ ಹೋಗ್ತಾ ಏನಾಗುತ್ತೆ, ತುಂಬ ಬಿಸಿಲಿರುತ್ತಲ್ಲ, ತಕ್ಕಡಿ ಬೇರೆ ಕಬ್ಬಿಣದ್ದು ಭಾರ ಇರುತ್ತೆ, ಅವನಿಗೆ ತುಂಬಾ ಸುಸ್ತಾಗೋಕ್ಕೆ ಶುರುವಾಗುತ್ತೆ. ಅಯ್ಯೋ, ಈ ತಕ್ಕಡಿ ಹೊತ್ಕೊಂಡು ಪಕ್ಕದ ಊರ್ವರೆಗೂ ಹೋಗೋಕ್ಕಾಗಲ್ಲ, ಏನು ಮಾಡೋಣ, ಇದನ್ನು ನನ್ನ ಸ್ನೇಹಿತ ಕೃಷ್ಣನ ಮನೇಲಿ ಇಟ್ಬಿಟ್ಟು ಹೋಗ್ತೀನಿ, ವಾಪಸ್ ಬರ್ತಾ ತೊಗೊಂಡೋದ್ರಾಯ್ತು ಅಂತ ಅಂದ್ಬಿಟ್ಟು ಅವನು ಕೃಷ್ಣನ ಮನೆಗೆ ಹೋಗ್ತಾನೆ. ಕೃಷ್ಣ, ನನಗೆ ಪಕ್ಕದೂರಲ್ಲಿ ಸ್ವಲ್ಪ ಕೆಲಸ ಇದೆ, ನಾನು ಬರೋವರೆಗೂ ಈ ತಕ್ಕಡಿನ ದಯವಿಟ್ಟು ನಿನ್ನ ಹತ್ರ ಇಟ್ಕೊಂಡಿರು, ಇದು ನನ್ನ ತಾತ ನನಗೆ ಉಡುಗೊರೆಯಾಗಿ ಕೊಟ್ಟಿದ್ದು, ತುಂಬ ನನಗೆ ಬೆಲೆ ಬಾಳೋ ಅಂಥದ್ದು ಇದು, ನನಗೆ ಜೀವ, ದಯವಿಟ್ಟು ಇದನ್ನು ಇಟ್ಕೊಂಡಿರು, ಬರ್ತಾ ತೊಗೊಂಡೋಗ್ತೀನಿ ಅಂತ ಹೇಳಿಬಿಟ್ಟು ಕೃಷ್ಣನ್ ಕೊಟ್ಬಿಟ್ಟು ಹೋಗ್ತಾನೆ. ಪಕ್ಕದೂರಲ್ಲಿ ಕೆಲಸ ಮುಗಿಸ್ಕೊಂಡು ವಾಪಸ್ ಬರ್ತಾ ಕೃಷ್ಣನ ಮನೆಗೆ ಬರ್ತಾನೆ. ಕೃಷ್ಣನ ಮನೆಯಲ್ಲಿ ಬಂದಾಗ ಕೇಳ್ತಾನೆ ಅವನು, ಕೃಷ್ಣ ದಯವಿಟ್ಟು ನನ್ನ ತಕ್ಕಡಿ ಕೊಡು, ನಾನು ವಾಪಸ್ ಬಂದಿದ್ದೀನಿ ಅಂತ ಅಂದ್ಬಿಟ್ಟು. ಕೃಷ್ಣ, ಅಯ್ಯೋ ನಾನು ಏನು ಹೇಳಿ ಜೀವ, ನಮ್ಮ ಮನೇಲಿ ವಿಪರೀತ ಇಲಿಗಳ ಕಾಟ, ನಿನ್ನ ತಕ್ಕಡಿನ ಇಲಿಗಳು ತಿಂದಾಕ್ಬಿಟ್ಟಿವೆ ಅಂತ ಹೇಳ್ತಾನೆ. ಕೃಷ್ಣಂಗೆ ಆ ತಕ್ಕಡಿ ನೋಡಿ ದುರಾಸೆ ಆಗಿಬಿಟ್ಟಿರುತ್ತೆ. ಹಾಗಾಗಿ ಈ ಥರ ಸುಳ್ಳು ಹೇಳಿ ಅವನು ತಕ್ಕಡಿನ ಇಟ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾನೆ. ಸೊ ಜೀವಂಗೆ ಗೊತ್ತಾಗೋಗುತ್ತೆ ಇವನು ಸುಳ್ಳು ಹೇಳ್ತಾ ಇದ್ದಾನೆ ಅಂತ. ಹಾಗಾಗಿ ಅವನು ಒಂದು ಉಪಾಯ ಮಾಡ್ತಾನೆ, ಇವನಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂತ ಅಂದ್ಬಿಟ್ಟು. ಸರಿ ಬಿಡು, ನನಗೆ ನನ್ನ ತಾತನ ತಕ್ಕಡಿ ಇಟ್ಕೊಳ್ಳೋ ಪುಣ್ಯ ಇರಲಿಲ್ಲ, ಒಂದು ಕೆಲಸ ಮಾಡು, ನಾನು ಪಕ್ಕದ ಊರಿಂದ ಬರ್ತಾ ಕೆಲವು ಉಡುಗೊರೆಗಳು ತಂದಿದ್ದೀನಿ, ನಿನ್ನ ಮಗನಿಗೆ ಅಂತ ಕೆಲವು ತಂದಿದ್ದೀನಿ, ಕಳಿಸು, ಅವನು ಅದನ್ನು ಕಳಿಸ್ಕೊಡ್ತೀನಿ ಅಂತ ಹೇಳ್ತಾನೆ. ಸರಿ ಅಂತ ಅವನ ಮಗನ ಕಳಿಸ್ತಾನೆ. ಮತ್ತು ಹೇಳ್ತಾನೆ, ಅಯ್ಯೋ ಆದಷ್ಟು ಬೇಗ ಕಳಿಸ್ಬಿಡಪ್ಪ, ಸಂಜೆ ಆಗೋಷ್ಟರಲ್ಲಿ ಕತ್ತಲೆ ಮಾಡಬೇಡ ಅಂತ ಅಂದ್ಬಿಟ್ಟು ಕಳಿಸ್ಕೊಡ್ತಾನೆ. ಆಯಿತು, ಕಳಿಸ್ತಾನೆ. ಕೃಷ್ಣ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡು ಹೋಗ್ಬಿಟ್ಟು ಒಂದು ರೂಮಲ್ಲಿ ಅವನ್ನ ಬಚ್ಚಿಟ್ಬಿಡ್ತಾನೆ. ಸರಿ, ಸಂಜೆ ಆದ್ರೂ ಮಗ ಬರಲಿಲ್ವಲ್ಲ ಅಂತ ಕೃಷ್ಣ ಜೀವನ ಮನೆಗೆ ಹೋಗ್ತಾನೆ. ಕೃಷ್ಣ, ಜೀವ ಎಲ್ಲಿ ನನ್ನ ಮಗ ಬರಲೇ ಇಲ್ವಲ್ಲ, ಉಡುಗೊರೆ ಕಳಿಸ್ತೀನಿ ಅಂತ ಅಂದ್ಬಿಟ್ಟು ಕರ್ಕೊಂಡೋದೆ, ಅವ್ನು ಬರಲೇ ಇಲ್ಲ ವಾಪಸ್ಸು ಅಂತ ಹೇಳ್ತಾನೆ. ಕತ್ತಲೆ ಆಗ್ತಾಯಿದೆ. ಆವಾಗ ಜೀವ ಹೇಳ್ತಾನೆ, ಅಯ್ಯೋ ಕೃಷ್ಣ, ನಾನು ಏನು ಹೇಳಪ್ಪ, ದಯವಿಟ್ಟು ನನ್ನನ್ನು ಕ್ಷಮಿಸಪ್ಪ, ಎಲ್ಲೇ ಆಟ ಆಡ್ತಾ ಇದ್ದ ಅಂಗಳದಲ್ಲಿ ಉಡುಗೊರೆ ತೊಗೊಂಡ್ಬಿಟ್ಟು ಹತ್ತು ಬಂದ್ಬಿಟ್ಟು ಅವನ್ನ ಎತ್ಕೊಂಡು ಹೊಟ್ಟೋಯ್ತು ಅಂತ ಹೇಳ್ತಾನೆ. ಎಲ್ಲಾದರೂ ನನ್ನ ಮಗ ಅಷ್ಟು ದೊಡ್ಡವನು, 10 ವರ್ಷದ ಹುಡುಗನ್ನ ಎಲ್ಲಾದರೂ ಹದ್ದು ಹೊತ್ಕೊಂಡು ಹೋಗುತ್ತಾ, ನೀನು ಸುಳ್ಳು ಹೇಳ್ತಾ ಇದೀಯಾ ಅಂತ ಅಂದ್ಬಿಟ್ಟು ಜಗಳ ಶುರು ಮಾಡಿಬಿಡ್ತಾನೆ. ಒಬ್ರಿಗೊಬ್ರು ಜಗಳ ಆಡ್ತಾ ಇರ್ಬೇಕಾದ್ರೆ ಆ ಊರಲ್ಲಿ ಜನ ನೋಡ್ತಾರೆ, ಯಾಕೆ ಹಿಂಗೆ ಜಗಳ ಆಡ್ತಾ ಇದ್ದೀರಿ, ಬನ್ನಿ ಪಂಚಾಯತಿ ಕಟ್ಟೆನಲ್ಲಿ ಇದನ್ನು 4 ಜನ ಹಿರಿಯರ ಮುಂದೆ ಬಗೆಹರಿಸೋಣ ಅಂತ ಹೇಳ್ತಾರೆ. ಸರಿ ಅಂತ ಪಂಚಾಯತಿ ಕಟ್ಟೆಗೆ ಹೋಗ್ತಾರೆ. ಆವಾಗ ಹಿರಿಯರು ಕೇಳ್ತಾರೆ, ಏನಪ್ಪ ಕೃಷ್ಣ, ಏನು ಯಾಕೆ ಜಗಳ ಆಡ್ತಾ ಇದ್ದೀರಿ ಅಂತ. ಕೃಷ್ಣ ಹೇಳ್ತಾನೆ, ನೋಡಿ ಸ್ವಾಮಿ, ನನ್ನ ಮಗ 10 ವರ್ಷದವನು, ಉಡುಗೊರೆ ತಂದಿದ್ದೀನಿ ಅಂತ ಕರ್ಕೊಂಡೋಗ್ಬಿಟ್ಟು ಹದ್ದು ಹೊತ್ಕೊಂಡು ಹೋಯ್ತು ಅಂತ ಸುಳ್ಳು ಹೇಳ್ತಾ ಇದ್ದಾನೆ ಈ ಜೀವ ಅಂತ ಹೇಳ್ತಾನೆ. ಯಾಕಪ್ಪ ಜೀವ, ಏನಾಯಿತು ಅಂತ ಕೇಳ್ತಾರೆ. ಜೀವ ಹೇಳ್ತಾನೆ, ಅಲ್ಲ ಸ್ವಾಮಿ, ನಂದು ಕಬ್ಬಿಣದ ತಕ್ಕಡಿನ ಇವ್ರ ಮನೇಲಿ ಇಲಿಗಳು ತಿಂದಾಕುತ್ತವೆ ಅಂತಂದರೆ ಇವನು 10 ವರ್ಷದ ಮಗನ ಹದ್ದು ಯಾಕೆ ಹೊತ್ಕೊಂಡು ಹೋಗ್ಬಾರ್ದು ಅಂತ ಕೇಳ್ತಾನೆ. ಆವಾಗ ಹಿರಿಯರಿಗೆ ಗೊತ್ತಾಗುತ್ತೆ ಅವನು ಮೋಸ ಮಾಡಿದ್ರಿಂದ ಇವನು ಇವನ ಮಗನ್ನ ಬಚ್ಚಿಟ್ಟಿದ್ದಾನೆ ಅಂತ. ಆವಾಗ ಇಬ್ಬರಿಗೂ ಬುದ್ಧಿ ಹೇಳಿ ಕಳಿಸ್ತಾರೆ, ಯಾಕೆ ಹಿಂಗೆ ಮೋಸ ಮಾಡಿದೆ ಕೃಷ್ಣ, ಅವನ ತಕ್ಕಡಿನ ಅವನಿಗೆ ಕೊಡು, ನಿನ್ನ ಮಗನ ಅವ್ನು ಕಳಿಸ್ತಾನೆ ಅಂತ. ಆವಾಗ ಕೃಷ್ಣ ಅವನಿಗೆ ಅವನ ತಕ್ಕಡಿನ ವಾಪಸ್ ಕೊಡ್ತಾನೆ, ಇವನು ಮಗನ್ನ ಕಳಿಸ್ಕೊಡ್ತಾನೆ. ಇದರಿಂದ ಏನು ಗೊತ್ತಾಗುತ್ತೆ ಅಂತ ಅಂದರೆ, ದುರಾಸೆನೇ ದುಃಖಕ್ಕೆ ಮೂಲ ಅಂತಂದರೆ ನಾವು ಯಾವುದಕ್ಕೂ ದುರಾಸೆ ಪಡಬಾರ್ದು. ಈಗ ಕೃಷ್ಣ ಅವನ ತಕ್ಕಡಿನ ಹೊಡೆಯೋಕ್ಕಾಗಿ ದುರಾಸೆ ಪಟ್ಟಿದ್ರಿಂದ ಅವನ ಮಗನ ಕಳ್ಕೊಂಡ ದುಃಖ ಬಂತು ಅವನಿಗೆ, ಅಲ್ವಾ? ಹಾಗೆಯೇ ನಾವು ಯಾವುದಕ್ಕಾದರೂ ಅತಿಯಾಗಿ ದುರಾಸೆ ಪಟ್ಟರೆ ನಮಗೆ ದುಃಖ ಖಂಡಿತವಾಗಿ ಅದರಿಂದ ಬರುತ್ತೆ.